ನೀವು ಎಷ್ಟೋ ಥರ ರೈಸ್ ಬಾತ್ ತಿಂದಿರ್ತೀರ ಅಲ್ವಾ, ಎಷ್ಟೋ ಥರ ಚಿತ್ರಾನ್ನ ತಿಂದಿರ್ತೀರ, ಅಂದರೆ ಟೊಮೆಟೊ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ. ಇವತ್ತು ಒಂದು ವಿಶೇಷವಾಗಿರೋ ಒಂದು ಗೊಜ್ಜು ಮಾಡ್ಕೊಳ್ತಿದ್ದೀನಿ. ಅದು ಕೊತ್ತಂಬರಿ ಸೊಪ್ಪು ಉಪಯೋಗಿಸಿ ಮಾಡಿರೋಂಥ ಪುಳಿಯೋಗರೆ ಅಲ್ವಾ. ನೀವು ಅಯ್ಯಂಗಾರ್ ಪುಳಿಯೋಗರೆ, ಮೇಲ್ಕೋಟೆ ಪುಳಿಯೋಗರೆ ಎಲ್ಲ ತಿಂದಿರ್ತೀರ. ಯಾವತ್ತಾದ್ರೂ ನೀವು ಕೊತ್ತಂಬರಿ ಸೊಪ್ಪು ಹಾಕಿ ಪುಳಿಯೋಗರೆ ಮಾಡಿದ್ದೀರಾ? ಇಲ್ಲ ಅಂದರೆ ಈ ರೆಸಿಪಿ, ಈ ವಿಡಿಯೋ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತಿದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಆರು ತಿಂಗಳಾದರೂ ಕೆಡದೇ ಇರೋಂಥ ಒಂದು ಗೊಜ್ಜು ಮಾಡೋಣ ಬನ್ನಿ. ನಾನಿಲ್ಲಿ ನಾನ್ ಸ್ಟಿಕ್ ಕಡಾಯಿಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಎರಡು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚ ಜೀರಿಗೆ, ಕಾಲು ಟೀ ಸ್ಪೂನು ಮೆಂತ್ಯ. ಮೆಂತ್ಯ ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಸಿಗುತ್ತೆ. ಒಂದು ಚಮಚದಷ್ಟು ಬಿಳಿ ಎಳ್ಳು ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು, ಯೂಶಲಿ ನಾವು ಮೇಲ್ಕೋಟೆ ಪುಳಿಯೋಗರೆ ಆಗಿರ್ಬೋದು, ನಮ್ಮ ಅಯ್ಯಂಗಾರಿ ಪುಳಿಯೋಗರೆ ಆಗಿರ್ಬೋದು, ಎಷ್ಟು ವಿಶೇಷವಾಗಿರುತ್ತೆ ಅಂತ ನಿಮಗೆ ಗೊತ್ತಿದೆ. ಅದಕ್ಕೆ ನಾವು ಬೆಳ್ಳುಳ್ಳಿ ಬಳಸಲ್ಲ, ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಓಕೆನಾ? ಇದು ಕೊತ್ತಂಬರಿ ಸೊಪ್ಪಿನ ಪುಳಿಯೋಗರೆ ನಾನು ಮಾಡ್ತಿರೋದು ತುಂಬ ವಿಶೇಷವಾಗಿದೆ. ಒಂದು ಸಲ ನೀವು ಮಾಡಿ. ಇದಕ್ಕೆ ಬೆಲ್ಲದ ಉಪಯೋಗ ಇಲ್ಲ. ಮತ್ತು ಇಲ್ಲಿ ನಾನು ಸೇಲಂ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದೇ ಯಾಕೆಂದರೆ ಸೇಲಂ ಮೆಣಸಿನ್ಕಾಯಲ್ಲಿ ಖಾರ ಮುಂದೆ ಇರುತ್ತೆ, ಓಕೆನಾ? ಕಲರು ಖಾರ ಎರಡೂ ಮುಂದೆ ಇರುತ್ತೆ. ಅಥವಾ ನಿಮ್ಮ ಹತ್ರ ಸೇಲಂ ಮೆಣಸಿನ್ಕಾಯಿ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ನೀವು ಬ್ಯಾಡಗೆ ಮತ್ತು ಗುಂಟೂರು ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲಿ ಸೇಲಂ ಮೆಣಸಿನ್ಕಾಯಿ ಏನು ಉದ್ದೇಶ ಅಂದರೆ ಕಲರು ಮತ್ತು ಖಾರ ಒಂದರಲ್ಲೇ ಸಿಕ್ಬಿಡುತ್ತೆ ನನಗೆ. ಸುಮಾರು ಒಂದು ಎಂಟು ಹೆಸಲ ಹಾಕ್ಕೊಂಡಿದ್ದೀನಿ ಇದನ್ನು. ಒಂದು ಸಲ ನೀವು ಮಾಡಿಟ್ಕೊಳ್ಳಿ. ಇವಾಗ ವರ್ಕಿಂಗ್ ವಿಮೆನ್ಸ್ಗೆ, ಮಕ್ಳಿಗೆ ಡಬ್ಬಿಗೆ ಪ್ಯಾಕ್ ಮಾಡೋಕ್ಕೆ, ಸಂಜೆ ಬಂದು ಏನು ಮಾಡೋದು ಅನ್ನೋರಿಗೆ ಈಸಿ ಇದು. ಮತ್ತು ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು, ಏನು ಹೆಚ್ಚೋದು ಬೇಡ, ತೊಳೆದ್ಬಿಟ್ಟು ಅದ್ರದ್ದು ಡೆಂಟಲ್ ಹಾಗೆ ಇರಬೇಕು, ಆ ಕಡ್ಡಿಗಳು ಹಾಗೆ ಇರಬೇಕು. ಇಲ್ಲಿ ನಾನು ಜೀರಿಗೆ, ಬೆಳ್ಳುಳ್ಳಿ, ಇಂಗು, ಎಳ್ಳು, ಕಡಲೆಬೇಳೆ ಇಷ್ಟು ಹಾಕಿದ್ದೀನಿ, ಓಕೆನಾ? ಮತ್ತು ಒಂದು ಎರಡು ಚಮಚದಷ್ಟು ಕೊಬ್ಬರಿ ಪುಡಿ, ಡೆಸಿಕೇಟೆಡ್ ಕೋಕೋನಟ್ ಪೌಡರ್. ಅದಿಲ್ಲ ಅಂದರೆ ಕಾಯಿನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಒಂದು ಚೂರು ಮಾಯಿಶ್ಚರೈಸರ್ ಇರಬಾರ್ದು, ಪೌಡ್ರು ಮಾಡ್ಕೊಂಡು ಅದನ್ನು ಸಹ ಆ್ಯಡ್ ಮಾಡ್ಬೋದು. ಒಂದು ಸಲ ಮಾಡಿಟ್ಕೊಳ್ಳಿ. ಯೂಶಲಿ ಪುಳಿಯೋಗರೆಗೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ನಾವು ಬೆಲ್ಲ ಹಾಕ್ತೀವಿ. ಇಲ್ಲಿ ಬೆಲ್ಲದ ಅವಶ್ಯಕತೆಯೇ ಇಲ್ಲ, ಹಾಕಲ್ಲ, ಓಕೆನಾ? ಅದೊಂಚೂರು ಆರಿದ ತಕ್ಷಣ ನಾನು ಅದನ್ನು ಡ್ರೈ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ, ಓಕೆನಾ? ನಾನಿಲ್ಲಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡು, ನೀವು ಬೇಡ ಅಂದರೆ ಡ್ರೈ ಆಗು ಸಹ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಒಗ್ಗರಣೆ ಹಾಕೋಣ. ಕಡಲೆಕಾಯಿ ಬೀಜ, ಕಡಲೆಬೇಳೆ, ಸಾಸಿವೆ, ಓಕೆನಾ, ಇಂಗು, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಬೇಕಿದ್ರೆ ಬೆಳ್ಳುಳ್ಳಿನೂ ಜಜ್ಜಿ ಹಾಕ್ಕೊಳ್ಳಿ. ನೋಡಿ, ಆ ಪೇಸ್ಟ್ ರೆಡಿಯಾಗಿದೆ, ಓಕೆನಾ? ಇದು ಚಟ್ನಿ ಹದಕ್ಕೆ ಬರಬೇಕು, ಡ್ರೈ ಪೌಡ್ರು ಮಾಡ್ಕೊಳ್ಬೇಡಿ. ಒಂದು ಎರಡು ಚಮಚ ನೀರು ಹಾಕ್ಕೊಂಡು ಚಟ್ನಿ ಹದಕ್ಕೆ ಮಾಡಿಕೊಂಡು ನೋಡಿ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಐದು ನಿಮಿಷ ಆಗಿದ ತಕ್ಷಣ ಇಲ್ಲೆಲ್ಲೂ ನಾನು ಉಪ್ಪು ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್, ಎಂಡಲ್ಲಿ ಆ್ಯಡ್ ಮಾಡ್ತೀನಿ. ಒಂದು ಅರ್ಧ ನಿಂಬೆಹಣ್ಣು ಅಷ್ಟು ಇದನ್ನು ತೊಗೊಂಡಿದ್ದೀನಿ, ಹುಣಸೆಹಣ್ಣ ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡು ಆ ರಸನೂ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ, ಓಕೆನಾ? ಚೆನ್ನಾಗಿ ಬೆರಿಬೇಕು, ಇದು ಕುತಾಂತ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಈಗ ಎಂಡಲ್ಲಿ ಹಾಕಿದ್ದೀನಿ, ಓಕೆನಾ? ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಸಾಕು. ನೋಡಿ ಕಲರು ಹೆಂಗೆ ಚೇಂಜ್ ಆಗಿದೆ. ನಾ ಹೇಳಿದ್ನಲ್ಲ, ಸೇಲಂ ಮೆಣಸಿನ್ಕಾಯಲ್ಲಿ ಕಲರು ಮತ್ತು ಖಾರ ಎರಡೂ ಸಿಕ್ಬಿಡುತ್ತೆ ನಮಗೆ. ಬ್ಯಾಡಗೆ ಗುಂಟೂರು ಹೇಗೋ ಸೇಲಂ ಒಣ ಮೆಣಸಿನ್ಕಾಯಲ್ಲೇ, ಅಂದರೆ ಒಂದೇ ಒಂದು ಮೆಣಸಿನ್ಕಾಯಲ್ಲೇ ಇದೆಲ್ಲ ನಮಗೆ ಸಿಕ್ಬಿಡುತ್ತೆ. ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಹಾಕ್ಕೊಳ್ಳಿ, ನಾನು ಹಾಕಿಲ್ಲ, ಓಕೆನಾ? ಬೇಕಿದ್ರೆ ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಳ್ಳಿ, ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ, ಸ್ವಲ್ಪ ಗೋಡಂಬಿ ಹಾಕ್ಕೊಳ್ಳಿ, ನಿಮ್ಮ ನಿಮ್ಮ ಇನೋವೇಟಿವ್. ಇದನ್ನು ಆರು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಏರ್ಟೈಟ್ ಕಂಟೈನರಲ್ಲಿ, ಫ್ರಿಜ್ಜಲ್ಲಿ, ಓಕೆನಾ? ಇವಾಗ ನಮಗೆ ಟೈಮ್ ಇಲ್ಲ, ವರ್ಕಿಂಗ್ ವಿಮೆನು, ಬ್ಯಾಚುಲರ್ಸ್ ಅಂದರೆ ಇದನ್ನು ಮಾಡಿಟ್ಕೊಳ್ಳಿ. ಮಕ್ಕಳಿಗೆ ರಾತ್ರಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಬಿಸಿ ಅನ್ನಕ್ಕೆ ಇದನ್ನು ಡಬ್ಬಿಗೆ ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ಬೋದು. ರುಚಿ ಮಾತ್ರ ಅಲ್ಟಿಮೇಟ್ ಹೇಳ್ತೀನಿ, ಅಲ್ಟಿಮೇಟ್. ಯಾಕಂದರೆ ನಾವು ಈ ಥರನೂ ತಿಂದಿದ್ದೀವಿ, ಪುಳಿಯೋಗರೆನೂ ತಿಂದಿದ್ದೀವಿ, ಇದನ್ನು ಮಾಡಿ ಒಂದು ಸಲ. ನಾನಿಲ್ಲಿ ಬಿಸಿ ಅನ್ನ ಮಾಡಿ ಆರಕ್ಕಿಟ್ಬಿಟ್ಟಿದ್ದೀನಿ. ಈ ಗೊಜ್ಜು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಸಿ ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಏಳು, ಅಷ್ಟು ಅದ್ಭುತವಾಗಿದೆ. ಒಂದು ಸಲ ನೀವು you must try, ಇದು ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ತೀನಿ. ಡಿಫ್ರೆಂಟ್ ಟೇಸ್ಟು, ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿರೋದು ಡಿಫ್ರೆಂಟ್ ಟೇಸ್ಟು. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಈ ಸ್ಟೆಪ್ ಬೈ ಸ್ಟೆಪ್ ಈ ಥರ ಗೊಜ್ಜು ಮಾಡಿ ಇಟ್ಕೊಂಬಿಟ್ರೆ ಹೇಳ್ತೀನಿ ಏನು ಗೊತ್ತಾ, ನಮ್ಗೆ ಟೈಮ್ ಇರಲ್ಲ, ನಮ್ಗೆ ಗೊತ್ತಿಲ್ಲ ಯಾವಾಗ ಏನು ಎಮರ್ಜೆನ್ಸಿ ಕೆಲಸ ಬರುತ್ತೆ ಅಂತ. ಆ ಟೈಮಿಗೆ ನಮಗೆ ಯೂಸ್ ಆಗುತ್ತೆ. ಎಷ್ಟೋ ಸಲ ತರಕಾರಿ ಇರಲ್ಲ, ಸಾಂಬಾರು ಮಾಡೋಣ ಅಂದರೆ, ಸೊ ಆ ಟೈಮಲ್ಲಿ ಈ ಥರದ್ದು ಒಂದು ಗೊಜ್ಜು ಮಾಡಿ ಇಟ್ಕೊಂಬಿಟ್ಟಿದ್ರೆ ಫ್ರಿಜ್ಜಲ್ಲಿ, ಸೊ ಯಾವಾಗಲೂ ಪುಳಿಯೋಗರೆ ಅದು ಇದು ತಿಂದು ಬೋರ್ ಆಗಿರುತ್ತೆ ಅಲ್ವಾ. ಒಂದು ಸಲ ಇದನ್ನು ಟ್ರೈ ಮಾಡಿ, ಅಬ್ಸಲ್ಯೂಟ್ಲಿ ಡಿಫ್ರೆಂಟ್ ರೆಸಿಪಿ. ನೋಡಿ ಕಲರ್ ನೋಡಿ ಹೆಂಗಿದೆ ಅಂತ ಎಲ್ಲ ಕಲ್ಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಅದ್ಭುತವಾಗಿದೆ. ಒಂದು ಸಲ ಕ್ಲೋಸಪ್ ನೋಡ್ಕೊಂಬಂದ್ಬಿಡ್ಲಾ, ನೋಡ್ಕೊಂಬಂದ್ಬಿಡಿ. ನೆಕ್ಸ್ಟ್ ನಾಳೆ ಇನ್ನೊಂದು ಒಳ್ಳೆ ಅದ್ಭುತದ ವೀಡಿಯೋ ಜೊತೆ ನಿಮ್ಮನ್ನ ಖಂಡಿತ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ಕಾರ. Thank you for watching. ನೋಡಿ ನಾನು ಹೇಳಿದ್ನಲ್ಲ, ಸೇಲಂ ಮೆಣಸಿನ್ಕಾಯಿ, it makes lot of difference in colour and taste. ಒಂದು ಸಲ ಮಸ್ಟ್ ಟ್ರೈ ರೆಸಿಪಿ ಇದು, ಓಕೆನಾ? ನೀವು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಲ್ಲರ ಮನೇಲೂ ಇದು ಯೂಸ್ ಮಾಡೇ ಮಾಡ್ತೀವಲ್ವ ರೈಸು, ಸೊ ಟ್ರೈ ಮಾಡಿ.